ಎಲ್‌ಪಿಜಿ ಸಿಲಿಂಡರ್ ದರ ಸದ್ಯದಲ್ಲೇ ಇಳಿಕೆಯಾಗುವಂತಹ ಸಾಧ್ಯತೆ. ಇದಕ್ಕೆ ಕಾರಣ ಇಲ್ಲಿದೆ ನೋಡಿ. ದೇಶದಾದ್ಯಂತ ಕೋಟ್ಯಂತರ ಮಹಿಳೆಯರು ಮನೆಯಲ್ಲಿ ಅಡುಗೆಗಾಗಿ ಎಲ್‌ಪಿಜಿ ಸಿಲಿಂಡರ್ ಅನ್ನ ಬಳಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರವು ಈಗಾಗಲೇ ಸಬ್ಸಿಡಿ ಮೂಲಕ ಕಡಿಮೆ ದರಕ್ಕೆ ಎಲ್‌ಪಿಜಿ ಮನೆ ಬಾಗಿಲಿಗೆ ಪೂರೈಕೆ ಮಾಡ್ತಾ ಇದೆ. ಇದೀಗ ಎಲ್‌ಪಿಜಿ ಬಳಕೆದಾರರಿಗೆ ಮತ್ತೊಂದು ಸಿಹಿ ಸುದ್ದಿ ಹೊರಬಿದ್ದಿದೆ. ಸದ್ಯದಲ್ಲೇ ಎಲ್‌ಪಿಜಿ ಸಿಲಿಂಡರ್ನ ಬೆಲೆಯು ಇಳಿಕೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಇಲ್ಲಿದೆ ನೋಡಿ. ಇತ್ತೀಚೆಗಷ್ಟೇ ಭಾರತ ಸರ್ಕಾರವು ಅಮೆರಿಕಾದಿಂದ ಎಲ್‌ಪಿಜಿಯನ್ನ ಆಮದು ಮಾಡಿಕೊಳ್ಳಲು ಮಹತ್ವದ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ನಿರ್ಧಾರವು ಐತಿಹಾಸಿಕ ಬದಲಾವಣೆಯನ್ನ ಸೂಚಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಕ್ರಮೇಣ ಎಲ್‌ಪಿಜಿ ಪೂರೈಕೆಗೆ ಯಾವುದೇ ಅಡಚಣೆ ಇಲ್ಲದ ಕಾರಣ ಸದ್ಯದಲ್ಲೇ ದರ ಕಡಿಮೆಯಾಗುವಂತಹ ಸಾಧ್ಯತೆ ಇದೆ. ಭಾರತವು ಸಾಂಪ್ರದಾಯಿಕವಾಗಿ ತನ್ನ ಹೆಚ್ಚಿನ ಎಲ್‌ಪಿಜಿ ಆಮದುಗಳಿಗೆ ಮಧ್ಯಪ್ರಾಚ್ಯವನ್ನ ಅವಲಂಬಿಸಿದೆ. ಈ ಹೊಸ ಒಪ್ಪಂದವು ಈಗ ಭಾರತ ಅಮೆರಿಕ ನಡುವಿನ ಸಂಬಂಧವನ್ನ ಮತ್ತೆ ಹಳಿಗೆ ತರಲು ಸಹಾಯ ಮಾಡುವಂತಹ ನಿರೀಕ್ಷೆ ಇದೆ. ಈ ಒಪ್ಪಂದದಿಂದ ತೈಲ ಮಾರುಕಟ್ಟೆ ಕಂಪನಿಗಳಿಗೆ ಲಾಭ ಸೀಮಿತವಾಗಿರಬಹುದು. ಬೆಲೆ ವಿವರಗಳು ಕೂಡ ಇನ್ನು ಸ್ಪಷ್ಟವಾಗಿಲ್ಲ. ಆದ್ರೆ ಅಮೆರಿಕ ಎಲ್‌ಪಿಜಿ ಮಧ್ಯಪ್ರಾಚ್ಯ ಎಲ್‌ಪಿಜಿ ಬೆಲೆಗಳಿಗೆ ಹೋಲಿಸಿದ್ರೆ ಸ್ವಲ್ಪ ರಿಯಾಯಿತಿಯಲ್ಲಿ ಇರಬಹುದು ಅಂತ ತಜ್ಞರು ಸುಳಿವನ್ನ ನೀಡಿದ್ದಾರೆ. ವರದಿಗಳ ಪ್ರಕಾರ ಈ ಹಿಂದೆ ಒಎಂಸಿಗಳು ಪ್ರತಿ ಸಿಲಿಂಡರ್ಗೆ ಸುಮಾರು ಇನ್ನೂರು ರೂಪಾಯಿ ನಷ್ಟವನ್ನ ಅನುಭವಿಸ್ತಾ ಇದ್ರೆ, ಈಗ ಕಚ್ಚಾ ತೈಲ ಮತ್ತು ಎಲ್‌ಪಿಜಿ ಬೆಲೆಗಳನ್ನ ಸಡಿಲಿಸಿರುವುದರಿಂದ ನಷ್ಟಗಳು ತೀವ್ರವಾಗಿ ಕಡಿಮೆಯಾಗಿದೆ. ಈಗ ಪ್ರತಿ ಸಿಲಿಂಡರ್ಗೆ ಕೇವಲ ಮೂವತ್ತರಿಂದ ನಲವತ್ತು ರೂಪಾಯಿ ಮಾತ್ರ ಕಳೆದುಕೊಳ್ಳುತ್ತೆ. ಭಾರತದ ಒಟ್ಟು ಎಲ್‌ಪಿಜಿ ಆಮದಿನ ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಅಮೆರಿಕ ಪೂರೈಸಲಿದೆ. ಹೀಗಾಗಿ ಒಟ್ಟಾರೆಯಾಗಿ ಪರಿಣಾಮ ಕೂಡ ಸೀಮಿತ ಎನ್ನಲಾಗಿದೆ. ಹೀಗಾಗಿ ಎಲ್‌ಪಿಜಿ ಸಿಲಿಂಡರ್ ದರ ಮುಂದಿನ ತಿಂಗಳಿನಿಂದ ಮತ್ತಷ್ಟು ಕಡಿಮೆಯಾಗುವಂತಹ ನಿರೀಕ್ಷೆ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.